ವಿಜ್ಞಾನದ ಬ್ಲೂ ಪ್ರಿಂಟ್ನಲ್ಲಿ ಮತ್ತು ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಈಗಾಗಲೇ ಕೇಳಿರುವಂತೆ SSLC ವಿಜ್ಞಾನದ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕದ ಒಂದು ಪ್ರಶ್ನೆ ಬರುತ್ತೆ. ಆ 5 ಅಂಕದ ಪ್ರಶ್ನೆ ಸಂತಾನೋತ್ಪತ್ತಿ ಪಾಠದ ಮೇಲೆ, ಜೀವಿಗಳಲ್ಲಿ ಹೇಗೆ ಸಂತಾನೋತ್ಪತ್ತಿ ನಡೆಯುತ್ತದೆ, ಈ ಒಂದು ಪಾಠದಿಂದ 5 ಅಂಕದ ಪ್ರಶ್ನೆ ಬರಲಿವೆ. ಆ 5 ಅಂಕದ ಪ್ರಶ್ನೆ LBA based question ಇರಬಹುದು. LBAದಿಂದನ ಆ ಒಂದು ಕ್ವಶನ್ ಬರ್ತೈತೆ. ಆದ್ದರಿಂದ 4 ಅಂಕದ ಒಂದು ಪ್ರಶ್ನೆ ಮತ್ತು 1 ಅಂಕದ ಒಂದು ಪ್ರಶ್ನೆ 4+1 ಈ ರೀತಿ ಕೇಳ್ತಾರೆ, ಅಥವಾ 2+2+1 ಅಂದರೆ 2 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಇನ್ನೊಂದು 1 ಅಂಕಕ್ಕೆ ಈ ರೀತಿ ಕೇಳ್ಬೋದು. ಆದ್ದರಿಂದ ಮೊದಲಿಗೆ 4+1 4 ಅಂಕದ ಪ್ರಶ್ನೆಗಳನ್ನು ನಾವು ಮೊದಲಿಗೆ ನೋಡೋಣ ಈ ಒಂದು ಪಾಠದಲ್ಲಿ. ಪ್ರಶ್ನೆ ಸಂಖ್ಯೆ LBAದಲ್ಲಿ 48, ಮನುಷ್ಯರಲ್ಲಿ ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಮಹತ್ವದ ಕಾರ್ಯವನ್ನು ವಿವರಿಸಿ. ಇದು ಏಪ್ರಿಲ್ 2020ರಲ್ಲಿ ಕೇಳಿದ್ದಾರೆ. ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಮಹತ್ವದ ಕಾರ್ಯ. ಹಾಗಾದರೆ ಇದು ಉತ್ತರ ನೋಡೋಣ. ಮೊದಲನೇದಾಗಿ ವೃಷಣಗಳ ಕಾರ್ಯ. ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡುತ್ತದೆ, ಟೆಸ್ಟೋಸ್ಟೆರಾನ್ ಹಾರ್ಮೋನನ್ನು ಸ್ರವಿಸುತ್ತದೆ. ವೃಷಣಚೀಲ ವೀರ್ಯಾಣುಗಳ ಸ್ರವಿಕೆಗೆ ಅಗತ್ಯವಾದ ಉಷ್ಣವನ್ನು ನಿಯಂತ್ರಿಸುತ್ತದೆ. ವೀರ್ಯನಾಳ ವೃಷಣಗಳಿಂದ ವೀರ್ಯಾಣುಗಳ ಸಾಗಾಣಿಕೆ. ವೀರ್ಯಕೋಶಿಕೆ ಇವು ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸೇರಿಸುತ್ತವೆ. ಇವುಗಳ ಸ್ರವಿಕೆಯು ವೀರ್ಯಾಣುಗಳ ಚಲನೆಯನ್ನು ಸುಲಭಗೊಳಿಸುತ್ತದೆ. ಪ್ರೊಸ್ಟೇಟ್ ಗ್ರಂಥಿ ಇವುಗಳ ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸುತ್ತದೆ. ಶಿಶ್ನ ವೀರ್ಯಾಣುಗಳನ್ನು ನಿಷೇಚನ ನಡೆಯುವ ಸ್ಥಳಕ್ಕೆ ತಲುಪಿಸುತ್ತದೆ. ಇನ್ನು ಇದರಲ್ಲಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಮನುಷ್ಯರಂತಹ ಸ್ತನಿಗಳಿಗೆ ಸಂಬಂಧಿಸಿದಂತೆ ಲೈಂಗಿಕ ಪರಿಪಕ್ವತೆಯನ್ನು ತಲುಪುವುದು ಒಂದು ಅಗತ್ಯ ಘಟನೆಯಾಗಿದೆ. ಈ ಹೇಳಿಕೆಯನ್ನು ಪುಷ್ಟೀಕರಿಸಿ. ಕೇವಲ 4 ಅಂಕದ ಪ್ರಶ್ನೆಗಳನ್ನು ಮಾತ್ರ ಈ ಒಂದು ವಿಡಿಯೋದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಜೀವಿಗಳಲ್ಲಿ ಸಂತಾನೋತ್ಪತ್ತಿ ಈ ಒಂದು ಪಾಠದಿಂದ 5 ಅಂಕದ ಪ್ರಶ್ನೆ ಕೇಳುವುದರಿಂದ LBA based question ಇರುವುದರಿಂದ 4+1 4 ಅಂಕದ ಮಾತ್ರ ಕ್ವಶನ್ಸ್ ಈ ಒಂದು ಪಾಠದಲ್ಲಿ ಇರೋದರಿಂದ 4 ಅಂಕದ ಪ್ರಶ್ನೆ ಮತ್ತು 1 ಅಂಕದ ಪ್ರಶ್ನೆ ಬರಬಹುದು. ಇದರಲ್ಲಿ ಎರಡನೇ ಪ್ರಶ್ನೆ, ಮನುಷ್ಯರಂತಹ ಸ್ತನಿಗಳಿಗೆ ಸಂಬಂಧಿಸಿದಂತೆ ಲೈಂಗಿಕ ಪರಿಪಕ್ವತೆಯನ್ನು ತಲುಪುವುದು ಒಂದು ಅಗತ್ಯ ಘಟನೆಯಾಗಿದೆ. ಈ ಹೇಳಿಕೆಯನ್ನು ಪುಷ್ಟೀಕರಿಸಿ. ಲೈಂಗಿಕ ಪರಿಪಕ್ವತೆಯ ಅಗತ್ಯ ಏನಂದರೆ ಪುರುಷರಲ್ಲಿ ವೃಷಣಗಳ ಬೆಳವಣಿಗೆಯಿಂದ ವೀರ್ಯಾಣುಗಳ ಉತ್ಪಾದನೆಗೆ, ಟೆಸ್ಟೋಸ್ಟೆರಾನ್ ಉತ್ಪಾದನೆಗೆ, ಸಂತಾನೋತ್ಪತ್ತಿಗೆ ವೃಷಣಗಳ ಬೆಳವಣಿಗೆ, ಪುರುಷತ್ವದ ಇತರೆ ದ್ವಿತೀಯಕ ಲೈಂಗಿಕ ಲಕ್ಷಣ ಹೊಂದಲು, ಲೈಂಗಿಕ ಕ್ರಿಯೆ ನಡೆಸುವಾಗ ಶಿಶ್ನವು ನಿಮಿರಲು ಮತ್ತು ಸ್ತ್ರೀ ದೇಹದೊಳಗೆ ವೀರ್ಯಾಣುವನ್ನು ವರ್ಗಾಯಿಸಲು.
ಇನ್ನು ಸ್ತ್ರೀಯರಲ್ಲಿ ಋತುಚಕ್ರ ಉಂಟಾಗಲು ಅಂಡಗಳ ಉತ್ಪಾದನೆ ಮತ್ತು ಬಿಡುಗಡೆ, ಗರ್ಭಕೋಶದ ಬೆಳವಣಿಗೆ, ಸ್ತ್ರೀ ಸಂಬಂಧಿತ ಹಾರ್ಮೋನ್ಗಳಾದ ಈಸ್ಟ್ರೋಜನ್ ಉತ್ಪಾದನೆಗೆ, ಮಗು ಜನನದ ನಂತರ ಸ್ತನ್ಯಪಾನ ಮಾಡಿಸಲು ಸ್ತನಗಳ ಬೆಳವಣಿಗೆ. ಇನ್ನಿದ್ರ ನೆಕ್ಸ್ಟ್ ಕ್ವಶನ್, ಮನುಷ್ಯರಲ್ಲಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಕಾರ್ಯವನ್ನು ವಿವರಿಸಿ. ಮನುಷ್ಯರಲ್ಲಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಕಾರ್ಯವನ್ನು ವಿವರಿಸಿ. ಅಂಡಾಶಯ ಅಂಡಾಣು ಮತ್ತು ಕೆಲವು ಹಾರ್ಮೋನ್ಗಳ ಉತ್ಪಾದನೆ. ಅಂಡನಾಳ ಅಂಡಾಣು ಸಾಗುವ ಮಾರ್ಗ ಮತ್ತು ನಿಷೇಚನ ನಡೆಯುವ ಭಾಗ. ಗರ್ಭಕೋಶ ನಿಷೇಚನಗೊಂಡ ಯುಗ್ಮಜವು ಅಂಟಿಕೊಂಡು ಭ್ರೂಣವಾಗಿ ಬೆಳೆಯುವ ಹಿಗ್ಗಬಲ್ಲ ಚೀಲದಂಥ ರಚನೆ. ಯೋನಿ ಲೈಂಗಿಕ ಸಂಪರ್ಕದ ಸಮಯದಲ್ಲಿ ವೀರ್ಯಾಣುಗಳನ್ನು ಸ್ವೀಕರಿಸುವ ಭಾಗ. ಇನ್ನು ನೆಕ್ಸ್ಟ್ ಇದರಲ್ಲಿ ಕೇಳುವಂಥ ಪ್ರಶ್ನೆ ಯಾವುದಪ್ಪ ಅಂದ್ರೆ, ಈ ಮಾನವನ ಸಂತಾನೋತ್ಪತ್ತಿಯಲ್ಲಿ ಭ್ರೂಣವೊಂದು ಮಗುವಾಗಿ ಬೆಳೆಯಲು ಜರಾಯು ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಜರಾಯು ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಇದರ ಆನ್ಸರ್ ನೋಡೋಣ ಈಗ. ವೆರಿ ಇಂಪಾರ್ಟೆಂಟ್ ಕ್ವಶನ್, 51ನೇ ಪ್ರಶ್ನೆ ನೋಡಿ ಇದು LBA ಕ್ವಶನಲ್ಲಿ. ಜರಾಯುವಿನ ರಚನೆ ಮತ್ತು ಕಾರ್ಯ. ವಿಶೇಷ ಅಂಗಾಂಶದ ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತವನ್ನು ಪೋಷಣೆಯನ್ನು ಪಡೆಯುತ್ತದೆ. ಇದು ತಟ್ಟೆಯಂತಹ ರಚನೆಯಾಗಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರುತ್ತದೆ. ಇದು ಭ್ರೂಣದ ಅಂಗಾಂಶ ಭಾಗದಲ್ಲಿ ಎಲೆಗಳನ್ನು ಹೊಂದಿದೆ. ಇನ್ನು ಜರಾಯುವಿನ ಕಾರ್ಯ ತಾಯಿಯಿಂದ ಭ್ರೂಣಕ್ಕೆ ಪೋಷಣೆ ಮತ್ತು ಆಕ್ಸಿಜನ್ ಒದಗಿಸುವುದು, ಭ್ರೂಣದಿಂದ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕುವುದು. ಇನ್ನು ಈ ಪಾಠದಲ್ಲಿ ಕೊನೆಯ ಪ್ರಶ್ನೆ 52ನೇ ಪ್ರಶ್ನೆ ನೋಡಿ. ಕಾಯಜ ಸಂತಾನೋತ್ಪತ್ತಿಯ ಅನುಕೂಲಗಳನ್ನು ತಿಳಿಸಿ ಅಥವಾ ಕಾಯಜ ಸಂತಾನೋತ್ಪತ್ತಿಯು ರೈತರಿಗೆ ವರದಾನವಾಗಿದೆ ಏಕೆ? ಈ ಪ್ರಶ್ನೆ ನೋಡಿ, ಈಗಾಗಲೇ ಪ್ರಿಪ್ರೇಟರಿ ಒಂದಾಗಿರೋದ್ರಿಂದ ಮನುಷ್ಯರಲ್ಲಿ ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಪ್ರತಿಯೊಂದು ರಚನೆಯ ಮಹತ್ವ ಕಾರ್ಯನೂ ಪ್ರಶ್ನೆ ಕೇಳಿದ್ದಾರೆ. ಕಾಯಜ ಸಂತಾನೋತ್ಪತ್ತಿಯ ಅನುಕೂಲ ಮತ್ತು ಕಾಯಜ ಸಂತಾನೋತ್ಪತ್ತಿಯ ರೈತರಿಗೆ ಇದ್ರ ಬಗ್ಗೆಯೂ ಪ್ರಶ್ನೆ ಕೇಳಿದ್ದಾರೆ. ಅಂದರೆ LBA questions preparatory ಒಳಗೆ ಆಗಿರ್ಬೋದು ಅಥವಾ ಆ್ಯನ್ಯುವಲ್ ಕ್ವಶನ್ ಪೇಪರ್ನಲ್ಲಿ ಆಗಿರ್ಬೋದು, ರಿಪೀಟ್ ಆಗುವಂಥ ಚಾನ್ಸಸ್ ಭಾಳ ಇರೋದ್ರಿಂದ LBA ಕ್ವಶನ್ಸನ್ನು ಮೊದಲಿಗೆ ನಾವು ಮಾಡಬೇಕು. ಶೀಘ್ರವಾಗಿ ಹೂ ಮತ್ತು ಹಣ್ಣುಗಳನ್ನು ಬಿಡುತ್ತದೆ. ಕಾಯಜ ರೀತಿಯ ಸಂತಾನೋತ್ಪತ್ತಿಯ ಮಹತ್ವ. ಶೀಘ್ರವಾಗಿ ಹೂ ಮತ್ತು ಹಣ್ಣುಗಳನ್ನು ಬಿಡುತ್ತದೆ. ಬೀಜ ಉತ್ಪಾದಿಸಿದ ಸಸ್ಯಗಳಲ್ಲಿ ಈ ವಿಧಾನ ಉಪಯುಕ್ತ. ಅನುವಂಶೀಯವಾಗಿ ಪೋಷಕ ಸಸ್ಯವನ್ನೇ ಹೋಲುತ್ತದೆ. ಹೆಚ್ಚು ಇಳುವರಿ ನೀಡುವ ರೋಗ ಮತ್ತು ಮುಕ್ತ ಸಸ್ಯಗಳನ್ನು ಪಡೆಯಲಾಗುತ್ತದೆ. ಕಡಿಮೆ ಸಮಯ ಮತ್ತು ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಸಂಖ್ಯೆಯ ಸಸ್ಯಗಳನ್ನು ಬೆಳೆಯಬಹುದು. ಇದು ಕಾಯಜ ರೀತಿಯ ಸಂತಾನೋತ್ಪತ್ತಿಯ ಮಹತ್ವ. ಇದಿಷ್ಟು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಒಂದು ಪಾಠದಿಂದ 4 ಅಂಕದ ಪ್ರಶ್ನೆಗಳು. ಈಗಾಗಲೇ ಬ್ಲೂಪ್ರಿಂಟ್ನಲ್ಲಿ ಸಂತಾನೋತ್ಪತ್ತಿ ಪಾಠದಿಂದ 5 ಮಾರ್ಕ್ಸ್ ಕೇಳೋದ್ರಿಂದ ಇದು ಅತ್ಯಂತ ಮಹತ್ವದ ಪ್ರಶ್ನೆಗಳು.